ಸರ್, ಇವತ್ತಿನ ನಿಮ್ಮ ಎತ್ತಿನಹೊಳೆ ಯೋಜನೆಯ ಸಭೆ ಕಾಂಗ್ರೆಸ್ ಪಕ್ಷದಲ್ಲಿ ಏನಾದರೂ ಸಂದೇಶ ರವಾನೆನಾ ಸರ್?
ಯಾವ ಆಧಾರದ ಮೇಲೆ ಸರ್?
ಏನು?
ಇವತ್ತಿನ ಎತ್ತಿನಹೊಳೆ ಯೋಜನೆ ಸರ್, DCMದು ನಿಮ್ದು.
ಹಾಂ, ಅಲ್ಲ ರೀ, ನಾನು ನೋಡಿ, ನಾನು ಅವರಿಗೆ ಹೇಳಿದ್ದೆ ನಾನೇ ಬರ್ತೀನಿ, ನಮ್ಮದು ಎತ್ತಿನೊಳೆ ಯೋಜನೆ ವೇಗವಾಗಿ ಆಗ್ತಾ ಇಲ್ಲ, ಹಣ ಬಿಡುಗಡೆ ಆಗಬೇಕು. ಜೊತೆಗೆ ಅವರು ದೊಡ್ಡಬಳ್ಳಾಪುರದಲ್ಲಿ ಮತ್ತು ನನ್ನ ಕ್ಷೇತ್ರಕ್ಕೆ ಏನು ಇಂಪೌಂಡಿಂಗ್ ಮಾಡೋದಕ್ಕೆ 5,000 ಎಕರೆ ಭೂಮಿಯಲ್ಲಿ ಪ್ರಸ್ತಾಪ ಮಾಡಿದರು. ಅದು ಅರ್ಧ ನನಗೆ 2,500 ಎಕರೆ ನನ್ನ ಕ್ಷೇತ್ರಕ್ಕೆ ಬರುತ್ತೆ, ಇನ್ನು 2,500 ದೊಡ್ಡಬಳ್ಳಾಪುರ ಕ್ಷೇತ್ರಕ್ಕೆ ಬರುತ್ತೆ. ಅದಕ್ಕೇನೆ ಅದನ್ನು ಬದಲಾಯಿಸಿ ಹಿಂದಿನ ಸರ್ಕಾರ ಅದನ್ನು ಸ್ಟಾಪ್ ಮಾಡಿ ಮುಂದೆ 2 ಕಡೆ 3 ಕಡೆ ಇಂಪೌಂಡ್ ಮಾಡೋದು ಅಂತ ಮಾಡಿದ್ದಾರೆ. ಅದನ್ನು ನಾವು ಆಗಬಾರ್ದು, ನಮ್ಮಲ್ಲೇ ಆಗಬೇಕು ಅಂತೇಳಿ ಒಂದು ಆರ್ಗ್ಯುಮೆಂಟ್ ನಡೀತಾ ಇತ್ತು. ಅದಕ್ಕೋಸ್ಕರ ನಾನು ಬರ್ತೀನಿ, ಚರ್ಚೆ ಮಾಡಬೇಕು, ಬೇಗ ನಮಗೆ ಬಹುಶಃ ಮುಂದಿನ ವರ್ಷಕ್ಕಾದರೂ ಕೂಡ ತುಮಕೂರಿಗೆ ನೀರು ಬರಬೇಕು ಅಂತ ಹೇಳಿ ನಾನು ಹೇಳಿದೆ. ಅದಕ್ಕೆ ನಾನೇ ಬರ್ತೀನಿ ಮಾತಾಡೋಣ ಅಂದರು, ಬನ್ನಿ ಅಂದೆ. ಅದೇನು ನಾವು ಭೇಟಿಯಾಗೋದೇನು ಹೊಸ್ದಾಗಾಗ್ತೀವ? ಶಿವಕುಮಾರ್ ಅವರು ನಮ್ಮ ಅಧ್ಯಕ್ಷರಿದ್ದಾರೆ ಮತ್ತು ನಮ್ಮ DCM ಇದ್ದಾರೆ. ನಾವು ಮಾತಾಡ್ಕೊಳ್ಳೋದೇ ಇನ್ಯಾರು ಮಾತಾಡ್ಕೋಬೇಕು? ಹಾಂ,
ರಾಜಕೀಯ ಏನಾದ್ರು
ರಾಜಕೀಯ ವಲಯದಲ್ಲಿ ಬೇರೆ ಬೇರೆ ಚರ್ಚೆಗಳು ನಡೀತಾ
ಏಯ್ ಎಲ್ಲ ಆಯ್ತಪ್ಪ, ಯಾವ್ದು ಏನಾರಾಗಲಿ ನಾವು ಮಾತಾಡ್ಕೊಳ್ಳೋದೆ ಯಾರು ಮಾತಾಡ್ಕೋಬೇಕು? ನಮ್ಮ ನಮ್ಮ ಸಮಸ್ಯೆಗಳ ಬಗ್ಗೆ ನಾವೇ ಚರ್ಚೆ ಮಾಡ್ಬೇಕು.
ನೀವಿಬ್ರು ಮಾತಾಡ್ಕೊಂಡ್ರೆ ಬೇರೆ ಸಮಸ್ಯೆ.
ಅದೇ ಸರ್, ಈಗ ಈ ಸಂದರ್ಭದಲ್ಲಿ ಭೇಟಿ ಸಾಕಷ್ಟು ಕುತೂಹಲ ಸರ್.
ಏ
ಈಗ ಹೈಕಮಾಂಡ್ ಕೂಡ ಪ್ಲಾನ್ ಬಿಗೆ ಸಿದ್ಧತೆ ನಡೆಸಿದೆ ಅನ್ನೋ ಚರ್ಚೆ ಶುರುವಾಗಿದೆ.
ಆ ರೀತಿ ಎಲ್ಲ ಅದನ್ನು ಆ ದೃಷ್ಟಿಕೋನದಿಂದ ನೋಡೋದು ಬೇಕಾಗಿಲ್ಲ. ನಾವು ನಮ್ಮ ಕೆಲಸ ಕಾರ್ಯಗಳಾಗಬೇಕಾಗತ್ತೆ. ಅದಕ್ಕೂ ಈಗ ಅವರು ಒಂದು ಎಕ್ಸ್ಪ್ರೆಸ್ ಕೆನಾಲ್ ಅಂತೇಳಿ ಗುಬ್ಬಿಯಿಂದ ಕುಣಿಗಲ್ಲಿಗೆ ಮಾಡೋಕ್ಕೆ ಅಪ್ರೂವ್ ಆಗಿದೆ. ಅದನ್ನು ಕೆಲಸ ಪ್ರಾರಂಭ ಮಾಡುವಾಗ ಅಲ್ಲಿ ಎಲ್ಲ ಬಂದು ತಡೆದಿದ್ರು. ಅದ್ರ ಬಗ್ಗೆನೂ ಚರ್ಚೆ ಮಾಡಿದ್ವಿ. ಅದಕ್ಕೆ ಅವರೇ ನೀರಾವರಿ ಸಚಿವರೇ ಒಂದು ಸಮಿತಿ ಮಾಡಿದ್ದಾರೆ, ಟೆಕ್ನಿಕಲ್ ಕಮಿಟಿ. ಅವರು ವರದಿ ಕೊಟ್ಟ ಮೇಲೆ ಮುಂದುವರಿಯುತ್ತವೆ. ಇದೆಲ್ಲ ಇರುತ್ತೆ. ಇದನ್ನು ನೀವು ಬೇರೆ ಬೇರೆ ಅರ್ಥ ಕಲ್ಪಿಸೋದ್ರಲ್ಲಿ ಏನು ಉಪಯೋಗ ಇಲ್ಲ.
ಸರ್, ಯತ್ನಾಳ್ ಅವರು ಈಗ ಸರ್ಕಾರ ಬೀಳ್ಸಕ್ಕೆಲ್ಲ ಒಂದು ಟೀಮ್ ರೆಡಿ ಆಗಿದೆ, ನಮ್ದೇ ನಾಯಕರು ರೆಡಿ ಆಗಿದ್ದಾರೆ, 1,000 ಕೋಟಿ ರೆಡಿ ಮಾಡ್ಕೊಂಡಿದ್ದಾರೆ ಅಂತ ಸ್ಟೇಟ್ಮೆಂಟ್ ಮಾಡಿದ್ದಾರೆ.
1,000 ಕೋಟಿ ಎತ್ತಿಟ್ಟಿದ್ದಾರೆ ಸರ್ಕಾರ ಬಿಡಿಸೋದಕ್ಕೆ.
ಗೊತ್ತಿಲ್ಲಪ್ಪ ನನಗೆ, 1,000 ಕೋಟಿ ನಾವು ನೋಡೇ ಇಲ್ಲ, ಅದೇನೋ ಅವ್ರನ್ನೇ ಕೇಳ್ಬೇಕು ನೀವು.